ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಇವಾಗ ಒಂದು ಅರ್ಧ ಲೀಟ್ರ್ ಹಾಲನ್ನು ಕಾಯ್ಲಿಕ್ಕೆ ಇಡ್ತೀನಿ. ಮೊದಲು ಏನು ಮಾಡ್ತಾಯಿದ್ರು, ಎಲ್ಲರ ಮನೆಗೆ ಹೋಗಿ ಸ್ವಲ್ಪ ಹೆಪ್ಪು ಕೊಡಿ, ನಾನು ಏನದು ಹೆಪ್ಪು ಕೊಡೋದು ಏನೋ ಗೊತ್ತಿಲ್ಲ ಸ್ನೇಹಿತರೆ ನಾನು, ಯಾಕಂದರೆ ಹೆಪ್ಪು ಕೊಡಿ ಅಂತ ಕೇಳ್ತಾರೋ ಮೊಸರು ಕೊಡಿ ಅಂತ ಕೇಳ್ತಾರೋ ಗೊತ್ತಿಲ್ಲ, ಕೇಳ್ತಾರೆ. ಆಮೇಲೆ ನಾವು ಹೆಪ್ಪಾಕೊಂಡು ಏನೋ ಮಾಡಬೇಕು ಮೊಸರು ಮಾಡ್ಕೊಳ್ಳೋದು ಅಂತ ಹೇಳ್ತಿದ್ರು. ನಮ್ಮ ತಂದೆ ಮನೆಯಲ್ಲಾಗಲಿ ಇಲ್ಲಿ ನಮ್ಮ ಗಂಡನ ಮನೆಯಲ್ಲಾಗಲಿ ನಾವು ಯಾರನ್ನೂ ಮೊಸರು ಕೇಳಿಲ್ಲ, ಮತ್ತು ಯಾರೂ ಹೆಪ್ಪಿಗೆ ಕೊಟ್ಟು ಇಲ್ಲ. ಯಾಕಂದರೆ ನಾವು ಈ ರೀತಿ ಎಲ್ಲ ಮಾಡ್ಕೊಳ್ತೀವಿ. ಕೆಲವ್ರು ಏನು ಹೇಳ್ತಾ ಇದ್ರು, ನಮ್ಮ ತಂದೆ ಮನೆ ಹತ್ರನೂ ಆ ಥರ ಯಾರು ಅಕ್ಕಪಕ್ಕ ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಾ ಇರಲಿಲ್ಲ. ನಾವು ಇಲ್ಲಿ ಯಾರನ್ನೂ ಅಕ್ಕಪಕ್ಕ ಕೇಳೋ ಆ ಥರನೂ ಇಲ್ಲ. ಪಾಪ ಕೆಲವು ಕಡೆಯಲ್ಲೆಲ್ಲ ಕೇಳ್ತಾರಂತೆ, ನೈಟೆಲ್ಲ ಕೊಡೋದಿಲ್ಲ ನಾವು ಹಾಗೆ ಹೀಗೆ ಅಂತಾರೆ ಅಂತ. ಅದಕ್ಕೆ ಮನೆಯಲ್ಲಿ ಸಿಂಪಲ್ಲಾಗಿ ಆರಾಮಾಗಿ ನಾವು ಮಾಡ್ಕೊಳ್ಳೋಂಥ ಒಂದು ವಿಧಾನ ನಿಮಗೆ ಹೇಳೋಣ ಅಂದ್ಬಿಟ್ಟು ಒಂದು ಅರ್ಧ ಲೀಟ್ರ್ ಹಾಲನ್ನು ಕಾಯ್ಲಿಕ್ಕಿಟ್ಟೆ. ಅದಕ್ಕೆ ಸ್ವಲ್ಪನೂ ನೀರು ಹಾಕಲ್ಲ ಸ್ನೇಹಿತರೆ, ಸ್ವಲ್ಪ ಹುಗುರು ಬೆಚ್ಚಿ ಇರುತ್ತಲ್ವಾ, ಅಂದರೆ ತುಂಬ ಬಿಸಿ ಹಾಕಿದ್ರೆ ಹೊಡೆದೋಗ್ಬಿಡುತ್ತೆ, ಸ್ವಲ್ಪ ಹುಗುರು ಬೆಚ್ಚಂಗಿರ್ಬೇಕು. ಅವಾಗ ನಾನು ಈ ರೀತಿ ನಾನು ಮೂರು ಥರ ಮಾಡೋದು ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಥರ ಇನ್ನೂ ಒಂದು ತೋರಿಸ್ತೀನಿ. ಇವಾಗ ನಾನು ಮೂರು ರೀತಿಯಲ್ಲಿ ನಾನು ಹಾಲನ್ನು ಹೆಪ್ಪು ಮಾಡ್ಕೊಳ್ಳೋದು ಹೇಗೆ ಅದನ್ನು ತೋರಿಸ್ತಿದ್ದೀನಿ. ಹೇಗೆ ಅಂದರೆ ಮೂರು ವಿಧಾನದಲ್ಲಿ ಇವಾಗ ತೋರ್ಸಕ್ಕೆ ರೆಡಿ ಇದ್ದೀನಿ ನೋಡಿ. ಒಂದು ಹಸಿಮೆಣಸಿನ್ಕಾಯಿ, ನಿಂಬೆ ರಸ, ಅಂದರೆ ನಿಂಬೆ ಹಣ್ಣನ್ನು ಒಂದು ಕಾಲು ಬಗ್ದಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಮೊಸರು ಇಟ್ಕೊಂಡಿದ್ದೀನಿ. ಎಲ್ಲರಿಗೂ ಆರಾಮಾಗಿ ಚೆನ್ನಾಗಿ ಗೊತ್ತು, ಸ್ವಲ್ಪ ಒಂದು ಸ್ಪೂನ್ ಮೊಸರು ಹಾಕಿದ್ರೆ ಹಾಲಿಗೆ ಹೆಪ್ಪಾಗುತ್ತೆ ಅಂದ್ಬಿಟ್ಟು. ನಿಂಬೆ ರಸದಲ್ಲೂ ನಾವು ಹೆಪ್ಪನ್ನು ಮಾಡ್ಕೊಳ್ಬಹುದು. ಮೊಸರನ್ನ ಆರಾಮಾಗಿ ಹೆಪ್ಪುಗಟ್ಟಿಸಿ ನಾವು ಮೊಸರನ್ನ ಮಾಡ್ಕೊಳ್ಳೋದು ಅಂತ ಗೊತ್ತಿದೆ. ನಾವು ಇನ್ನೊಬ್ರ ಮನೆಗೆ ಹೋಗಿ ಕೇಳೋದು, ಅವ್ರು ಕೊಡಲ್ಲ ಅನ್ನೋದು ಈ ರಾಮಾಯಣನೇ ಇರಲ್ಲ ಸ್ನೇಹಿತರೆ. ಮತ್ತು ಹಸಿಮೆಣಸಿನ್ಕಾಯಿ ಇದನ್ನು ಈ ರೀತಿ ತೊಟ್ಟು ಇರೋ ಕಡೆ ಹೀಗೆ ಉಲ್ಟಾ ಇಟ್ಬಿಟ್ಟು ನೀವು ಮುಚ್ಚಿಡಿ. ಏನು 3 ಗಂಟೆ ಅಷ್ಟರಲ್ಲಿ ನಿಮಗೆ, ಈಗ ಬೆಳಗ್ಗೆ 9 ಗಂಟೆಗೆ ನೀವು ಹಾಕಿದ್ರಿ ಅಂದರೆ ಮಧ್ಯಾಹ್ನ ಊಟಕ್ಕೆ ರೆಡಿ ಇರುತ್ತೆ ಸ್ನೇಹಿತರೆ. ನಿಮ್ಮ ಮೊಸರು ಮಾಡ್ಕೊಳ್ಳೋದು, ಮೊಸರಾದರೂ ಆಯಿತು, ನೀವು ಮಜ್ಜಿಗೆ ಆದರೂ ಮಾಡ್ಕೊಳ್ಬಹುದು. ಅಷ್ಟು ಗಟ್ಟಿ ಮೊಸರು ಆಗುತ್ತೆ, ರುಚಿಯಾಗೂ ಇರುತ್ತೆ, ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಲ್ಲಿ ಅದೇ ಪರಿಮಳ ಬರ್ತಾ ಇರುತ್ತೆ. ಹೀಗಾಗಿ ನಮ್ಮ ಮನೇಲಿ ನಾವೇ ಹೆಪ್ಪು ಕಟ್ಕೊಳ್ಳೋದು ಹೇಗೆ ಏನು ಅಂತ ಮೂರು ರೀತಿಯಲ್ಲಿ ಸಿಂಪಲ್ಲಾಗಿ ನಾನು ತೋರಿಸಿದ್ದೀನಿ. ತುಂಬ ಬೇಗನೆ ಆಗುತ್ತೆ ಸ್ನೇಹಿತರೆ. ಇನ್ನೊಬ್ಬರ ಮನೆ ಬಾಗ್ಲಿಗೆ ಹೋಗಿ ಕೇಳೋದು, ಅವ್ರು ಕೊಡಲ್ಲ ಅನ್ನೋದು, ಅದೇನೋ ನೈಟ್ ಕೊಡಲ್ಲ, ಶುಕ್ರವಾರ ಕೊಡಲ್ಲ, ಮಂಗಳವಾರ ಕೊಡಲ್ಲ, ಅಮಾವಾಸ್ಯೆ ಕೊಡಲ್ಲ, ಪೌರ್ಣಮಿ ಕೊಡಲ್ಲ ಅಂತೆಲ್ಲ ಹೇಳ್ತಾರಂತೆ. ನೋಡಿ ಸ್ನೇಹಿತರೆ, ನಾನು 3 ಅವರ್ಸ್ಗೆ ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ಮೊಸರಾಗಿದೆ ಅಂದರೆ ಮೂರೂ ಏನು ವ್ಯತ್ಯಾಸ ಇಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ನಮ್ಮ ಈ ಮೊಸರಾಗಿದೆ ಸ್ನೇಹಿತರೆ. ಇವಾಗ ತೆಗೆದು ನೀಟಾಗಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಎಷ್ಟು ಗಟ್ಟಿಗಿದೆ ಅಂದರೆ ನೋಡಿ ಅಲ್ವಾ. ಇದು ಬರೀ ನಿಂಬೆ ರಸ ಹಾಕಿರೋದು ಸ್ನೇಹಿತರೆ. ಯಾರ ಮನೆ ಬಾಗ್ಲಿಗೂ ಹೋಗಿ ಕೇಳಕ್ ಹೋಗ್ಬೇಡಿ. ಇವತ್ತಿಗೂ ಕೇಳ್ತಾರೆ ಅನ್ನೋದು ಕೇಳ್ಪಟ್ಟಿದ್ದೀನಿ. ಖಂಡಿತವಾಗ್ಲೂ ಇನ್ನೊಬ್ಬರ ಮನೆ ಬಾಗ್ಲಿಗೆ ಹೋಗಿ ಯಾರನ್ನೂ ಕೇಳಬೇಡಿ. ನಿಮ್ಮ ಮನೇಲಿ ನೀವು ಆರಾಮಾಗಿ ಮಾಡ್ಕೊಳ್ಳಿ. ಅವರು ಆ ದಿನ ಕೊಡಲ್ಲ, ಈ ದಿನ ಕೊಡಲ್ಲ ಎಲ್ಲ ಹಂಚ್ಕೊಳಕ್ ಹೋಗ್ಬೇಡಿ. ಮನೇಲೆ ಸಿಂಪಲ್ ಆಗಿ ಮಾಡ್ಬೋದು. ಬೇಜಾರು ಮಾಡ್ಕೋಬೇಡಿ, ತಪ್ಪು ತಿಳ್ಕೊಳ್ಬೇಡಿ. ಈ ರೀತಿ ನಡೆಯುತ್ತೆ ಅಂದ್ರೆ ಎಂಥವ್ರು ಕೆಲವ್ರು ಹೇಳ್ತಾ ಇರ್ತಾರೆ, ಅಯ್ಯೋ ಅವ್ರನ್ನ ಕೇಳಿದ್ವಿ, ಅವ್ರೇನೋ ಅಂದ್ರಂತೆ, ಹಾಗಂತೆ ಹೀಗಂತೆ ಅಂತೆಲ್ಲ ಅಂತಾರೆ. ಆ ಥರ ಎಲ್ಲ ನೋವನ್ನ ನೀವು ಅನುಭವಿಸ್ಬೇಡಿ. ಈ ರೀತಿನೂ ಮನೇಲಿ ಮಾಡ್ಕೊಳ್ಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹೇಳಿದೆ ಅಷ್ಟೇನೆ. ಹೀಗಿರುತ್ತೆ ಸ್ನೇಹಿತರೆ, ಏನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಮೊಸರಂತೂ ಆರಾಮಾಗಿ ಮನೇಲೆ, ನಮ್ಮ ಮನೇಲೆ ನಾವೇ ಒಂದು ಮೆಣಸಿನ್ಕಾಯಿ ಅಂತ ಇದ್ದೇ ಇರುತ್ತೆ, ನಿಂಬೆ ಹಣ್ಣು ಇದ್ದೇ ಇರುತ್ತೆ, ಈ ರೀತಿ ಮಾಡ್ಕೊಳ್ಬೋದು. ಸೂಪರಾಗಿತ್ತು.